Hello hi friends, ದುಡಿಮೆಯ ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ಒಂದೊಳ್ಳೆ ಫ್ರಾಂಚೈಸಿ ಬಿಸ್ನೆಸ್ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಕಂಪನಿಯ ಕಡೆಯಿಂದ ನಿಮಗೆ ಹೋಲ್ಸೇಲ್ ಪ್ರೈಸ್ ಅಲ್ಲಿ ಈ ಪ್ರಾಡಕ್ಟ್ ಗಳು ಸಿಗ್ತಾ ಇರುವಂತದ್ದು. ನೀವು ಕೂಡ ಈ ಪ್ರಾಡಕ್ಟ್ ಅನ್ನ ಬೈ ಮಾಡಿ ಫ್ರಾಂಚೈಸಿ ಅಪಾರ್ಚುನಿಟಿಯನ್ನ ಪಡ್ಕೊಂಡು ಒಳ್ಳೆ ಲಾಭವನ್ನ ಪಡ್ಕೊಳ್ಬಹುದು. ಹಾಗಾದ್ರೆ ಈ ಒಂದು ಬಿಸ್ನೆಸ್ ಅನ್ನ ಮಾಡೋದ್ರಿಂದ ಎಷ್ಟು ಪ್ರಾಫಿಟ್ ಸಿಗುತ್ತೆ, ಹಾಗೆ ಯಾವ ರೀತಿ ಮಾರ್ಕೆಟಿಂಗ್ ಅನ್ನ ಮಾಡೋದು, ಹಾಗೆ ಈ ಒಂದು ಬಿಸ್ನೆಸ್ ಅನ್ನ ಮಾಡೋದಕ್ಕೆ ಬೇಕಾಗಿರುವಂತ ಸೆಟಪ್ ಅನ್ನ ಯಾರು ಮಾಡ್ಕೊಡ್ತಾರೆ, ಯಾವ ರೀತಿ ಮಾಡ್ಕೊಡ್ತಾರೆ, ಎಲ್ಲದರ ಬಗ್ಗೆ ನಿಮ್ಗೆ ಕಂಪ್ಲೀಟ್ ಇನ್ಫಾರ್ಮೇಶನ್ ಅನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಸೊ ಫ್ರೆಂಡ್ಸ್, ಈ ಬಿಸ್ನೆಸ್ ಬಗ್ಗೆ ಮಾಹಿತಿಯನ್ನ ತಿಳಿಯೋದಕ್ಕಿಂತ ಮೊದಲು ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ ಅಲ್ಲಿ ವಿಡಿಯೋವನ್ನ ನೋಡ್ತಾ ಇದ್ರೆ, Subscribe ಆಗಿಲ್ಲ ಅಂತಂದ್ರೆ ದಯವಿಟ್ಟು ಈಗಲೇ ನಮ್ಮ ಚಾನಲ್ಗೆ Subscribe ಮಾಡಿ. ಹಾಗೆ ಇನ್ನಷ್ಟು ಹೊಸ ಹೊಸ ಬಿಸ್ನೆಸ್ ಮಾಹಿತಿ ಬೇಕು ಅಂತಂದ್ರೆ ಎಸ್ I am interested ಅಂತ ಕಾಮೆಂಟ್ ಮಾಡುವ ಮೂಲಕ ನಮಗೆ ತಿಳಿಸಬಹುದು. ಹೌದು ವೀಕ್ಷಕರೇ, ಈ ಒಂದು ದಸರಾ ದೀಪಾವಳಿ ಹಬ್ಬಕ್ಕೆ ಕಂಪನಿಯವರ ಕಡೆಯಿಂದ ನಿಮಗೆ ಸಿಗ್ತಾ ಇದೆ ಒಂದೊಳ್ಳೆ ಬಿಸ್ನೆಸ್ ಅಪಾರ್ಚುನಿಟಿ. ಈ ಒಂದು ಫ್ರಾಂಚೈಸಿ ಬಿಸ್ನೆಸ್ ಅಪಾರ್ಚುನಿಟಿಯನ್ನ ನೀವು ಪಡ್ಕೊಂಡು ಬಿಸ್ನೆಸ್ ಅನ್ನ ಮಾಡಿದ್ರೆ ಕೈ ತುಂಬಾ ಸಂಪಾದನೆಯನ್ನ ಮಾಡಬಹುದು. ಫ್ರೆಂಡ್ಸ್, ಈ ಒಂದು ಬಿಸ್ನೆಸ್ ಅನ್ನ ಮಾಡೋದ್ರಿಂದ ಮೊಟ್ಟ ಮೊದಲನೇದಾಗಿ ನೀವು ನಲವತ್ತರಿಂದ ಐವತ್ತು ಪರ್ಸೆಂಟ್ ವರೆಗೆ ಪ್ರಾಫಿಟ್ ಮಾರ್ಜಿನ್ ಅನ್ನ ಪಡ್ಕೊಳ್ಬಹುದು. ಒಂದೊಳ್ಳೆ ಪ್ರಾಫಿಟ್ ಇರುವಂತಹ ಒಂದು ಬೆಸ್ಟ್ ಬಿಸ್ನೆಸ್ ಇದಾಗಿರುವಂತದ್ದು. ಕಂಪನಿ ಕೂಡ ಕರ್ನಾಟಕದ ಬೆಂಗಳೂರಿನಲ್ಲಿ ಇರುವಂತದ್ದು. ಸೊ ಇಲ್ಲಿಂದಲೇ ನಿಮಗೆ ಎಲ್ಲಾ ಹೋಲ್ಸೇಲ್ ಪ್ರಾಡಕ್ಟ್ ಅನ್ನ ನಿಮಗೆ ಅವರು ಒಂದು ಫ್ರಾಂಚೈಸಿ ಅಪಾರ್ಚುನಿಟಿ ಆಗಿ ಕೊಡ್ತಾ ಇರುವಂತದ್ದು. ನಿಮ್ ನಿಮ್ಮ ಏರಿಯಾದಲ್ಲೇ ಸ್ವಂತ ಬಿಸ್ನೆಸ್ ಅನ್ನ ನೀವು ಶುರು ಮಾಡಿ ಒಳ್ಳೆ ಸಂಪಾದನೆಯನ್ನ ಮಾಡುವಂತಹ ಅವಕಾಶ ಕಂಪನಿಯವರು ಕೊಡ್ತಾ ಇರುವಂತದ್ದು. ಸೊ ಫ್ರೆಂಡ್ಸ್, ಈ ಬಿಸ್ನೆಸ್ ಅನ್ನ ಯಾವ ರೀತಿ ಮಾಡೋದು, ಯಾವ ರೀತಿ ಶುರು ಮಾಡಿದ್ರೆ ನೀವು ಲಾಭವನ್ನ ಗಳಿಸಬಹುದು, ಹಾಗೆ ಈ ಒಂದು ಬಿಸ್ನೆಸ್ಗೆ ಬೇಕಾಗಿರುವಂತ ಎಲ್ಲ ರೀತಿಯಾದ ಸೆಟಪ್ ಅನ್ನ ಹೇಗೆ ಕಂಪನಿಯವರು ಕೊಡ್ತಾರೆ ಅನ್ನೋದ್ರ ಬಗ್ಗೆ ಈಗ ನೋಡ್ತಾ ಹೋಗೋಣ. ಮೊದಲನೇದಾಗಿ ಈ ಒಂದು ಬಿಸ್ನೆಸ್ ಅನ್ನ ಮಾಡೋದಕ್ಕೆ ಒಂದು ಒಳ್ಳೆ ಒಂದು ಬಿಸ್ನೆಸ್ ಏರಿಯಾ ನೋಡ್ಕೊಳ್ಬೇಕು. ಅಂದ್ರೆ ಜನ ಹೆಚ್ಚು ಓಡಾಡುವಂತ ಸ್ಥಳದಲ್ಲಿ ಈ ಬಿಸ್ನೆಸ್ ಅನ್ನ ಮಾಡಿದ್ರೆ ಖಂಡಿತವಾಗಿ ಒಳ್ಳೆ ಲಾಭವನ್ನ ಗಳಿಸಬಹುದು. ಕಂಪನಿಯವರಿಗೆ ನಿಮ್ಮ ಒಂದು ಅಂಗಡಿಯ ಲೊಕೇಶನ್ ತೋರಿಸಿದ್ರೆ ಸಾಕು, ಅವರೇ ನಿಮ್ಗೆ ಬಂದ್ಬಿಟ್ಟು ಆ ಒಂದು ಅಂಗಡಿಗೆ ಇಂಟೀರಿಯರ್ ಇರ್ಬೋದು, ಹಾಗೆ ಅದಕ್ಕೆ ಬೇಕಾಗಿರುವಂತ ಎಲ್ಲ ರೀತಿಯಾಗಿರ್ತಕ್ಕಂಥ ಸೆಟಪ್ ಕಂಪನಿಯವರೇ ಮಾಡ್ಕೊಡ್ತಾರೆ. ಲೇಬರ್ ಸಹ ಕಂಪನಿಯವರೇ ಕೊಡ್ತಾರೆ. ಸೊ ನಿಮಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಖರ್ಚು ಕೂಡ ಇರೋದಿಲ್ಲ, ಹಾಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಮಾರ್ಕೆಟಿಂಗ್ ಸಮಸ್ಯೆ ಅನ್ನೋದು ಇರೋದಿಲ್ಲ. ಯಾಕಂದ್ರೆ ಕಂಪನಿಯವರು ನಿಮಗೆ ಎಲ್ಲ ರೀತಿಯಾಗಿರ್ತಕ್ಕಂಥ ಅಡ್ವರ್ಟೈಸ್ಮೆಂಟ್ ಇರ್ಬೋದು, ಆಮೇಲೆ social media advertisement, digital marketing ಇರ್ಬೋದು, ಹಾಗೆ ಪೇಪರ್ ಪಾಂಪ್ಲೆಟ್ಸ್, ಹಾಗೆ ಎಲ್ಲ ರೀತಿಯಾಗಿರ್ತಕ್ಕಂಥ ಸೈನೇಜ್ ಬೋರ್ಡ್ ಇಂದ ಹಿಡಿದು ಪ್ರತಿಯೊಂದನ್ನು ಕೂಡ ಕಂಪನಿಯವರೇ ಮಾಡಿಕೊಡೋದ್ರಿಂದ ನಿಮಗೆ ಇಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಟೆನ್ಷನ್ ಅನ್ನೋದು ಇರೋದಿಲ್ಲ. ಅದರ ಜೊತೆಗೆ ಇನ್ನೊಂದು ಬೆನಿಫಿಟ್ ಏನು ಅಂತಂದ್ರೆ ಕಂಪನಿಯವರ ಕಡೆಯಿಂದ ನಿಮಗೆ ಮಳಿಗೆಯ ಬಾಡಿಗೆ, ಕರೆಂಟ್ ಬಿಲ್, ಹಾಗೆ ಆ ಇನ್ನಿತರ ಏನು ಖರ್ಚು ವೆಚ್ಚಗಳಿದಾವೆ ಅವೆಲ್ಲವನ್ನೂ ಕೂಡ ಕಂಪನಿಯವರೇ ಭರಿಸೋದ್ರಿಂದ ನಿಮಗೆ ಜಸ್ಟ್ ನೀವು ಮೇಂಟೈನ್ ಮಾಡಿದ್ರೆ ಸಾಕಾಗತ್ತೆ. ನೀವೊಂದು ಸ್ಟೋರ್ ಅನ್ನ ಆ ನೀವು ಮೇಂಟೈನ್ ಮಾಡೋದ್ರಿಂದ ಇಲ್ಲಿ ನೀವು ಫ್ರಾಂಚೈಸಿ ಅಪಾರ್ಚುನಿಟಿಯಲ್ಲಿ ಒಳ್ಳೆ ಲಾಭವನ್ನ ಪಡ್ಕೊಳ್ಬಹುದು. ಅಷ್ಟು ಚೆನ್ನಾಗಿರುವಂತ ಬಿಸ್ನೆಸ್ ಇದಾಗಿರುವಂತದ್ದು. ಯಾರಿಗೂ ಕೂಡ ಇಂಥ ಒಂದು ಅಪಾರ್ಚುನಿಟಿ ಬಗ್ಗೆ ಗೊತ್ತೇ ಇಲ್ಲ. ಸೊ ಹಾಗಾಗಿ ನಿಮಗೆ ಈ ಒಂದು ಬಿಸ್ನೆಸ್ ಬಗ್ಗೆ ಹೇಳ್ತಾ ಇದ್ದೀನಿ. ಸೊ ಒಂದು ಒಳ್ಳೆ ಹೊಸ ಬಿಸ್ನೆಸ್ ಅನ್ನ ಶುರು ಮಾಡ್ಬೇಕು, ಈ ಹಬ್ಬದಲ್ಲಿ ನಾನು ಕೂಡ ಒಂದು ಸ್ವಂತ ಬಿಸ್ನೆಸ್ ಅನ್ನ ಶುರು ಮಾಡಿ ಕೈ ತುಂಬಾ ಸಂಪಾದನೆಯನ್ನ ಮಾಡ್ಬೇಕು ಅಂತ ತುಂಬಾ ಜನ ಕಾಯ್ತಾ ಇರ್ತೀರಾ. ನಿಮಗೆ ಇದೊಂದು ಬೆಸ್ಟ್ ಅಪಾರ್ಚುನಿಟಿ ಆಗಿರುವಂತದ್ದು. ಸೊ ಇನ್ನ ಇದಾದ ನಂತರ ಈ ಒಂದು ಬಿಸ್ನೆಸ್ಗೆ ಬೇಕಾಗಿರುವಂತ ಎಲ್ಲ ರೀತಿಯಾದ ಪ್ರಾಡಕ್ಟ್ ಅನ್ನ ಕಂಪನಿಯವರೇ ಕೊಡ್ತಾ ಇರುವಂತದ್ದು. ಹಾಗಾದ್ರೆ ಇಲ್ಲಿ ನಿಮ್ಗೆ ಡೌಟ್ ಬಂದಿರಬಹುದು, ಇದು ಯಾವ ಪ್ರಾಡಕ್ಟ್, ಯಾವ ರೀತಿ ಕಂಪನಿ ಸಪ್ಲೈ ಮಾಡುತ್ತೆ ಅನ್ನೋದ್ರ ಬಗ್ಗೆ. ಹೌದು, ಇಲ್ಲಿ ದಿನಸಿ ಅಂಗಡಿಗೆ ಬೇಕಾಗಿರುವಂತಹ ಎಲ್ಲ ಎಸೆನ್ಷಿಯಲ್ ಐಟಮ್ಸ್ ಗಳನ್ನ ಇಲ್ಲಿ ಹೋಲ್ಸೇಲ್ ಪ್ರೈಸ್ ಅಲ್ಲಿ ಕಂಪನಿಯವರೇ ಸಪ್ಲೈ ಮಾಡ್ತಾ ಇರುವಂತದ್ದು. ಪ್ರತಿಯೊಂದು ದಿನಸಿ ಪ್ರಾಡಕ್ಟ್ ಐಟಮ್ಸ್ ಗಳನ್ನ ಇಲ್ಲಿ ಕಂಪನಿಯವರು ಕೊಡ್ತಾ ಇರುವಂತದ್ದು. ಒಂದು ಧನಿಯಾ ಧನಿಯಾ ಪೌಡರ್, ಟರ್ಮರಿಕ್ ಪೌಡರ್ ಸೇರಿದಂತೆ ಇನ್ನಿತರ ಕಡ್ಡಿ ಕಾಳುಗಳು, ಸೋಪು, ಶಾಂಪೂ, ಪಿನಾಯಿಲ್ ಸೇರಿದಂತೆ ಪ್ರತಿ ಒಂದು ಒಂದು ಮನೆಗೆ ಬೇಕಾಗಿರುವಂತಹ ಏನು ಹೋಮ್ ಪ್ರಾಡಕ್ಟ್ ಐಟಮ್ಸ್ ಗಳಿದಾವೆ ಎಲ್ಲವೂ ಕೂಡ ದಿನಸಿ ಅಂಗಡಿಗಳಲ್ಲಿ ಏನು ಪ್ರಾಡಕ್ಟ್ ಗಳು ಇರ್ತವೆ ಪ್ರತಿಯೊಂದನ್ನು ಕೂಡ ಈ ಒಂದು ಶಾಪ್ ಅಲ್ಲಿ ಇಟ್ಟು ಸೇಲ್ ಮಾಡುವಂತದ್ದು. ಇದೊಂಥರ ಮಿನಿ ಸೂಪರ್ ಮಾರ್ಕೆಟ್ ಅಂತಾನೆ ಹೇಳ್ಬೋದು. ಆ ರೀತಿ ಸೆಟಪ್ ಅನ್ನ ಕಂಪನಿಯವರು ಮಾಡ್ಕೊಡ್ತಾರೆ. ಹಾಗೆ ಎಲ್ಲ ರೀತಿಯಾದ ಪ್ರಾಡಕ್ಟ್ ಗಳನ್ನು ಕೂಡ ಇಲ್ಲಿ ಕಂಪನಿಯವರೇ ನಿಮಗೆ ಸಪ್ಲೈ ಮಾಡೋದ್ರಿಂದ ಯಾವುದೇ ಕಾರಣಕ್ಕೂ ನಿಮ್ಗೆ ಬೇರೆ ಎಲ್ಲೂ ಖರೀದಿ ಮಾಡುವಂತ ಅವಶ್ಯಕತೆ ಇರೋದಿಲ್ಲ. ಒಳ್ಳೆ ಪ್ರಾಫಿಟ್ ಮಾರ್ಜಿನ್ ಸಿಗ್ತಾ ಇರುವಂತದ್ದು. ಹಾಗೆ ಯಾವುದೇ ಪ್ರಾಡಕ್ಟ್ ಎಕ್ಸ್ಪೈರಿ ಡೇಟ್ ಆದ್ರೂ ಕೂಡ ಕಂಪನಿಯವರು ಮತ್ತೆ ಅದನ್ನ ರಿಟರ್ನ್ ತೆಗೆದುಕೊಂಡು ಹೋಗ್ತಾ ಇರುವಂತದ್ದು. ಅದಕ್ಕೆ ಬೇಕಾಗಿರುವಂತ ಮತ್ತೆ ರಿಪ್ಲೇಸ್ ಪ್ರಾಡಕ್ಟ್ ಅನ್ನ ಕೊಡ್ತಾ ಇರುವಂತದ್ದು. ಇಲ್ಲಿ ನಿಮಗೆ ಯಾವುದೇ ಒಂದು ಟೆನ್ಷನ್ ಇರೋದಿಲ್ಲ. ಹಾಗೆ ಇಲ್ಲಿ ಟ್ರಾನ್ಸ್ಪೋರ್ಟ್ ಚಾರ್ಜಸ್ ಇರ್ಬೋದು, ಇನ್ನ ಇನ್ನಿತರ ಬೇರೆ ಬೇರೆ ಎಲ್ಲಾ ಚಾರ್ಜ್ ಅನ್ನು ಕೂಡ ಕಂಪನಿಯವರೇ ಕೊಡ್ತಾ ಇರುವಂತದ್ದು. ಸೊ ನೀವು ಜಸ್ಟ್ ಏನು ಅಂತಂದ್ರೆ ಅಂಗಡಿಯನ್ನ ಮೇಂಟೈನ್ ಮಾಡ್ಕೊಂಡು ಹೋಗೋದು ಅಂದ್ರೆ ಅದರಲ್ಲಿ ಏನು ಪ್ರತಿನಿತ್ಯ ಏನು ಬಿಸ್ನೆಸ್ ನಡೆಯುತ್ತೆ ಅದರ ಒಂದು ಲೆಕ್ಕಾಚಾರ ಇರ್ಬೋದು. ಹೀಗೆ ಪ್ರತಿಯೊಂದು ನೀವು ಮೇಂಟೈನ್ ಮಾಡೋದು ಇರುತ್ತೆ. ಹಾಗೆ ಅದಕ್ಕೆ ಬೇಕಾಗಿರುವಂತ ಅಲ್ಲಿ ಸೇಲ್ಸ್ ಮ್ಯಾನ್ಗಳನ್ನು ಕೂಡ ಕಂಪನಿಯವರು ಇಲ್ಲಿ ಅಪಾಯಿಂಟ್ ಮಾಡೋದ್ರಿಂದ ನಿಮಗೆ ಇದರ ಟೆನ್ಷನ್ ಇರೋದಿಲ್ಲ. ಅದ್ರ ಜೊತೆಗೆ ಅಪಾಯಿಂಟ್ ಮಾಡೋದು ಅಷ್ಟೇ ಅಲ್ಲದೆ ಅವರ ಸ್ಯಾಲ್ರಿನೂ ಕೂಡ ಕಂಪನಿಯವರೇ ಕೊಡ್ತಾ ಇರುವಂತದ್ದು. ಅಷ್ಟು ಚೆನ್ನಾಗಿರುವಂತ ಬಿಸ್ನೆಸ್ ಇದಾಗಿದೆ. ಸೊ ಪ್ರತಿಯೊಂದು ದಿನಸಿ ಐಟಮ್ಸ್ ಗಳಲ್ಲಿ ಏನು ಪ್ರಾಡಕ್ಟ್ ಗಳು ಇರ್ತವೆ ಎಲ್ಲವನ್ನು ಇಲ್ಲಿ ಎಸೆನ್ಷಿಯಲ್ ಐಟಮ್ಸ್ ಗಳನ್ನು ಇಟ್ಟು ಸೇಲ್ ಮಾಡುವಂತದ್ದು. ಇದರಲ್ಲಿ ಪ್ಯಾಕ್ಡ್ ಐಟಮ್ ಇರ್ಬೋದು, ಹಾಗೆ ಲೂಸ್ ಆಗಿ ಶುಗರ್ ಪ್ಯಾಕ್ ಮಾಡಿ ಕೂಡ ಸೇಲ್ ಮಾಡುವಂತದ್ದು ಇರ್ಬೋದು. ರೈಸ್ ಕೂಡ ಒಂದ್ ಕೆಜಿ, ಎರಡ್ ಕೆಜಿ, ಐದ್ ಕೆಜಿ, ಹಾಗೆ ಇಪ್ಪತ್ತಾರು ಕೆಜಿ ಬ್ಯಾಗ್, ಹೀಗೆ ಪ್ರತಿಯೊಂದನ್ನು ಕೂಡ ಇಲ್ಲಿ ಸಿಗ್ತಾ ಇರುವಂತದ್ದು. ಅದ್ರ ಜೊತೆಗೆ ಇನ್ನಿತರ ಬೇರೆ ಬೇರೆ ಐಟಮ್ಸ್ ಗಳನ್ನು ಕೂಡ ಇಲ್ಲಿ ಇಟ್ಟು ಸೇಲ್ ಮಾಡ್ತಾ ಇರುವಂತದ್ದು. ಸ್ಕ್ರಬ್ಬರ್ ಇರ್ಬೋದು, ಹಾಗೆ ಕ್ಲೀನಿಂಗ್ ಎಸೆನ್ಷಿಯಲ್ ಪ್ರಾಡಕ್ಟ್ ಏನೇನಿದೆ ಎಲ್ಲವನ್ನೂ ಕೂಡ ಇಲ್ಲಿ ಇಟ್ಟು ಸೇಲ್ ಮಾಡುವಂತದ್ದು. ಒಟ್ಟಿನಲ್ಲಿ ಒಂದು ಆ ಮುನ್ನೂರು ನಾನೂರಕ್ಕೂ ಹೆಚ್ಚು ಇಲ್ಲಿ ಪ್ರಾಡಕ್ಟ್ಗಳು ಈ ಒಂದು ಸ್ಟೋರ್ ಅಲ್ಲಿ ಇರುವಂತದ್ದು. ಈಗ ನೀವು ಕೇಳ್ತಾ ಇರ್ಬೋದು, ಕೆಲಸ ಮಾಡ್ಬೇಕಾಗುತ್ತೆ ಅಂತಂದ್ರೆ ಜಸ್ಟ್ ನೀವೇನಿಲ್ಲ ಬಿಲ್ಲಿಂಗ್ ಮಾಡುವಂತದ್ದು, ಹಾಗೆ ಅದ್ರ ಜೊತೆಗೆ ಸಣ್ಣ ಪುಟ್ಟ ಏನು ಅಂಗಡಿಗಳಲ್ಲಿ ಕೆಲಸಗಳನ್ನ ಮಾಡ್ಕೊಂಡಿದ್ರೆ ಸಾಕಾಗತ್ತೆ. ಅದ್ರ ಅದಕ್ಕೂ ಕೂಡ ಎಂಪ್ಲಾಯೀಸ್ ಗಳು ಇರೋದ್ರಿಂದ ನಿಮ್ಗೆ ಟೆನ್ಷನ್ ಅನ್ನೋದು ಇರೋದಿಲ್ಲ. ಜಸ್ಟ್ ನೀವು ಮೇಂಟೈನ್ ಮಾಡಿದ್ರೆ ಸಾಕಾಗತ್ತೆ. ಎಲ್ಲ ರೀತಿಯಾದ Support ಕಂಪನಿಯವರು ಕೊಡ್ತಾ ಇರುವಂತದ್ದು. ಅದಾದ ನಂತರ ಕಾಲ ಕಾಲಕ್ಕೆ ಏನು ಹಬ್ಬ ಹರಿದಿನಗಳಲ್ಲಿ ಆ ಏನು ಆ ಹಬ್ಬ ಹರಿದಿನಗಳಲ್ಲಿ ಡಿಸ್ಕೌಂಟ್ ಪ್ರೈಸ್ ಅಲ್ಲಿ, ಆಫರ್ ಪ್ರೈಸ್ ಅಲ್ಲಿ ಪ್ರಾಡಕ್ಟ್ ಗಳನ್ನ ಮತ್ತೆ ಸೇಲ್ಸ್ ಮಾಡ್ತಾ ಇರುವಂತದ್ದು. ತುಂಬಾ ಚೆನ್ನಾಗಿರುವಂತದ್ದು. ಎಲ್ಲಾ ಒಂದು ಎಲ್ಲಿ ಒಂದು ಒಂದು ಒಳ್ಳೆ ಬಿಸ್ನೆಸ್ ಮಾಡೋರಿಗೆ ಕಂಪನಿ ಕಡೆಯಿಂದ ಇಂಥ ಒಂದು ಅಪಾರ್ಚುನಿಟಿ ಸಿಗೋದ್ರಿಂದ ಯಾವುದೇ ಕಾರಣಕ್ಕೂ ಇಲ್ಲಿ ಲಾಸ್ ಅನ್ನೋದು ಆಗೋದಿಲ್ಲ. ನೀವು ಕೂಡ ಒಂದು ಹೊಸ ಬಿಸ್ನೆಸ್ ಅನ್ನ ಶುರು ಮಾಡಬೇಕು ಅನ್ಕೊಂಡ್ರೆ ಇದೊಂದು ಬೆಸ್ಟ್ ಅಪಾರ್ಚುನಿಟಿ ಆಗಿರುವಂತದ್ದು. ಸೊ ಫ್ರೆಂಡ್ಸ್, ಇನ್ನೇಕೆ ತಡ? ನೀವು ಕೂಡ ಒಂದು ಬಿಸ್ನೆಸ್ ಅನ್ನ ಶುರು ಮಾಡಬೇಕು ಅಂತಂದ್ರೆ ಕಂಪನಿಯವರ ಕಾಂಟ್ಯಾಕ್ಟ್ ಡೀಟೇಲ್ಸ್ ಅನ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಕೊಟ್ಟಿರ್ತೀನಿ. ಎಲ್ಲ.